ಡಿಬಾಸ್ ದರ್ಶನ್ ಅವರು ಜೈಲಿಗೆ ಹೋಗಿ ಬಂದಾಗಿನಿಂದ ಸಂಪೂರ್ಣವಾಗಿ ಬದಲಾಗಿದ್ದು, ಪವಿತ್ರಗೌಡ ಸಹವಾಸ ಬಿಟ್ಟು ಪತ್ನಿ ವಿಜಯಲಕ್ಷ್ಮಿ ಜೊತೆ ಖುಷಿಯಾಗಿದ್ದಾರೆ. ಮೊನ್ನೆ ತಾನೇ ಭೀಮನ ಅಮಾವಾಸ್ಯೆ ಇದ್ದ ಕಾರಣ ವಿಜಯಲಕ್ಷ್ಮಿ ಅವರು ವಿದೇಶದಲ್ಲೇ ಪತಿಯ ಪಾದಪೂಜೆ ಮಾಡಿದ್ದರು. ಆದರೆ ಆ ಸಮಯದಲ್ಲಿ ಪತ್ನಿಗೆ ದರ್ಶನ್ ಯಾವ ಉಡುಗೊರೆ ಕೂಡ ಕೊಟ್ಟಿರಲಿಲ್ಲ. ಇದೀಗ ವಿದೇಶದಿಂದ ವಾಪಸ್ಸಾಗಿರುವ ದರ್ಶನ್ ಅವರು ಪತ್ನಿಗಾಗಿ ಎಂತಹ ಗಿಫ್ಟ್ ತಂದಿದ್ದಾರೆ ಗೊತ್ತಾದಲ್ಲ, ಸಂಪೂರ್ಣವಾಗಿ ನೋಡೋಣ ಬನ್ನಿ. ಹೌದು, ನಟ ದರ್ಶನ್ ಅವರು ಇದೀಗ ಡೆವಿಲ್ ಸಿನಿಮಾದ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಮೊನ್ನೆ ತಾನೇ ಥೈಲ್ಯಾಂಡ್ನಲ್ಲಿ ಪತ್ನಿ ವಿಜಯಲಕ್ಷ್ಮಿ ಜೊತೆ ಖುಷಿಯಾಗಿ ಸುತ್ತಾಡಿದ್ದಾರೆ. ವಿದೇಶದಲ್ಲಿದ್ದರೂ ಕೂಡ ಗಂಡನ ಪಾದಪೂಜೆ ಮಾಡಿದ್ದಾರೆ. ಭೀಮನ ಅಮಾವಾಸ್ಯೆ ದಿನ ವಿಜಯಲಕ್ಷ್ಮಿ ಅವರು ಪತಿ ದರ್ಶನ್ ಅವರ ಪಾದಕ್ಕೆ ನಮಸ್ಕರಿಸಿದ್ದಾರೆ. ಹೌದು, ಬೆಂಗಳೂರಿನಲ್ಲಿ ಇದ್ದಿದ್ರೆ ಸೂಕ್ತವಾಗಿ ವಿಧಿ ವಿಧಾನಗಳ ಮೂಲಕ ಪೂಜೆ ಮಾಡುತ್ತಿದ್ದರು. ಆದರೆ ವಿದೇಶದಲ್ಲಿರುವ ಕಾರಣ ಹೊಸ ಬಟ್ಟೆ ಧರಿಸಿ ಪತಿ ದರ್ಶನ್ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದುಕೊಂಡಿದ್ದರು. ಆದರೆ ದರ್ಶನ್ ಅವರು ಪತ್ನಿಗೆ ಯಾವ ಉಡುಗೊರೆ ಕೂಡ ಕೊಟ್ಟಿರಲಿಲ್ಲ. ಹಾಗಾಗಿ ನಿನ್ನೆ ವಿದೇಶದಿಂದ ವಾಪಸ್ಸಾಗಿರುವ ದರ್ಶನ್ ಅವರು ಪತ್ನಿಗಾಗಿ 1 ಕೋಟಿ ಬೆಲೆ ಬಾಳುವ ವಜ್ರದ ನೆಕ್ಲೆಸ್ ಒಂದನ್ನ ತಂದು ಕೊಟ್ಟಿದ್ದು, ಅದನ್ನ ಧರಿಸಿ ವಿಜಯಲಕ್ಷ್ಮಿ ಅವರು ಖುಷಿ ಪಟ್ಟಿದ್ದಾರೆ. ದರ್ಶನ್ ಅವರು ಇದೀಗ ಎಲ್ಲರನ್ನ ಬಿಟ್ಟು ಪತ್ನಿ ಜೊತೆ ಅನ್ಯೋನ್ಯವಾಗಿದ್ದಾರೆ. ಇದನ್ನು ನೋಡಿದ ಅಭಿಮಾನಿಗಳು ಅಣ್ಣ ಅತ್ತಿಗೆ ಮೇಲೆ ಆ ಪವಿತ್ರಗೌಡ ಕಣ್ಣು ಬೀಳದಿರಲಿ ಎಂದು ಕಾಮೆಂಟ್ ಮಾಡುತ್ತಿದ್ದಾರೆ. ಡಿಬಾಸ್ ದರ್ಶನ್ ಹಾಗೂ ವಿಜಯಲಕ್ಷ್ಮಿ ಅವರ ಜೋಡಿ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.